नमस्कार, खानापूर लाईव्ह न्यूज पोर्टलमध्ये स्वागत. खानापुरात शिशु आणि महिला हॉस्पिटल इमारतीचे उद्घाटन. नूतन सार्वजनिक हॉस्पिटलच्या इमारतीचा भूमिपूजन थाटात. कार्यक्रमात आरोग्यमंत्री दिनेश गुंडूराव काय म्हणाले पाहूयात.
ಈ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅರವತ್ತು ಬೆಡ್ಡಿನ ಆಸ್ಪತ್ರೆ ಸುಮಾರು ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದು ನಿರ್ಮಾಣ ಆಗಿದೆ. ಈಗಾಗಲೇ ಅಂಜಲಿ ಅವರು ಹೇಳಿದ್ರು, ಅವರು ಎಂ ಎಲ್ ಎ ಆಗಿದ್ದಾಗ ಅವಾಗ ಕೋಲಿಷನ್ ಗೌರ್ಮೆಂಟ್ ಇದ್ದಾಗ ಸ್ಯಾಂಕ್ಷನ್ ಮಾಡಿಸಿದ್ದು, ತದನಂತರ ಶಂಕುಸ್ಥಾಪನೆ ಆಗಿತ್ತು, ಈಗ ಉದ್ಘಾಟನೆ ಆಗ್ತಾ ಇದೆ. ಬಹಳ ಸಂತೋಷ. ಇವತ್ತು ಒಳ್ಳೆಯ ಒಂದು ಬಿಲ್ಡಿಂಗ್ ಇವತ್ತು ರೆಡಿ ಆಗಿದೆ. ಕೇವಲ ಬಿಲ್ಡಿಂಗ್ ರೆಡಿ ಆದ್ರೆ ಏನು ಪ್ರಯೋಜನ ಇಲ್ಲ. ಬಿಲ್ಡಿಂಗ್ ಅಲ್ಲಿ ಎಲ್ಲ ಡಾಕ್ಟರ್ಗಳು ಇರಬೇಕು, ನರ್ಸು ಇರಬೇಕು, ಎಕ್ವಿಪ್ಮೆಂಟ್ ಇರಬೇಕು, ಔಷಧಿ ಇರಬೇಕು, ಒಳ್ಳೆ ಸರ್ವಿಸ್ ಸಿಗ್ಬೇಕು ಜನರಿಗೆ. ಅವಾಗಲೇ ಪೂರ್ತಿ ಪ್ರಯೋಜನ ಆಗುತ್ತೆ ಅಂತ ಹೇಳ್ಬೋದೇ ಹೊರತು ಬರೀ ಬಿಲ್ಡಿಂಗ್ ರೆಡಿ ಆಗಿದೆ ಅಂತ ಖುಷಿ ಪಡುವಂಥದ್ದು ಏನಿಲ್ಲ. ಈಗ ಹೇಳ್ತಾ ಎಂ ಎಲ್ ಎ ಅವರು ಹೇಳ್ತಾ ಇದ್ರು, ನಮ್ಗೆ ಇನ್ನೂ ಜನ ಬೇಕು, ಎಕ್ವಿಪ್ಮೆಂಟ್ ಬೇಕು ಅಂತ ಎಲ್ಲ ಹೇಳ್ತಾ ಇದ್ದಾರೆ. ನಾನು ಅವ್ರಿಗೆ ಹೇಳ್ತೀನಿ, ಏನೇನ್ ಎಕ್ವಿಪ್ಮೆಂಟ್ ಈ ಆಸ್ಪತ್ರೆಗೆ ಬೇಕು ಎಲ್ಲವನ್ನು ಕೂಡ ನಾವು ಕೊಡಿಸ್ತೀವಿ, ನೀವು ಅದ್ರ ಬಗ್ಗೆ ಚಿಂತನೆ ಮಾಡಬೇಡಿ. ನಾವಿದ್ದೀವಿ, ನಮ್ಮ ಜಿಲ್ಲಾ ಪಂಚಾಯತಿ ಸಿಇಒ ಇದ್ದಾರೆ, ಬೇರೆ ಯಾರ್ಯಾರು ಎಲ್ಲರಿಂದ ಅನುದಾನ ತಗೊಳ್ಬೇಕು ತಗೊಂಡು ಏನೇನು ಇದಕ್ಕೆ ಬೇಕಾಗಿರುವಂತ ಎಲ್ಲ ಫೆಸಿಲಿಟೀಸ್ ಅನ್ನ ನಾವು ಮಾಡೋಣ. ಮತ್ತೆ ಇದಕ್ಕೆ ಸಿಬ್ಬಂದಿ, ಡಾಕ್ಟರ್ ಬೇಕು, ನರ್ಸ್ ಬೇಕು, ಎಲ್ಲ ಸ್ಟಾಫ್ ಬೇಕು, ಫಾರ್ಮಸಿ ಇರ್ತದೆ, ಫಾರ್ಮಸಿ ಅಧಿಕಾರಿ ಎಲ್ಲರೂ ಬೇಕಾಗ್ತದೆ. ಈಗ ಇರುವಂತ ಸ್ಟ್ರೆಂತ್ ಏನಿದೆ ಅದಕ್ಕಿಂತ ಸುಮಾರು ಇನ್ನೂ ಇಪ್ಪತ್ತೇಳು ಜನ, ಇಪ್ಪತ್ನಾಲ್ಕು ಜನ ಬೇಕಾಗಿದೆ. ಸೊ ಅದನ್ನು ಕೂಡ ಖಂಡಿತವಾಗಿಯೂ ನಾವು ಒದಗಿಸುವಂತ, ಕೊಡಿಸುವಂತ ಕೆಲಸ ಮಾಡ್ಕೊಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈಗ ಅದ್ರ ಜೊತೆಯಲ್ಲಿ ನಾವೀಗ ಈ ತಾಲೂಕು ಆಸ್ಪತ್ರೆಯನ್ನು ಹೊಸದಾಗಿ ಕಟ್ಟೋದಕ್ಕೆ ಕೂಡ ನಮ್ಮ ಸರ್ಕಾರ ಇವತ್ತು ನಾವು ಸ್ಯಾಂಕ್ಷನ್ ಮಾಡಿದ್ದೀವಿ. ಸುಮಾರು ಮೂವತ್ತ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಐವತ್ತು ಬೆಡ್ ಆಸ್ಪತ್ರೆ ತೆಗೆದಾಕಿ ಒಂದು ಹೊಸದಾಗಿ ಆಧುನಿಕವಾದಂತಹ ಒಂದು ಮಾಡರ್ನ್ ತಾಲೂಕಾ ಆಸ್ಪತ್ರೆ ಖಾನಾಪುರಿಗೆ ಬರ್ತಕ್ಕಂಥದ್ದಕ್ಕೆ ಇವತ್ತು ನಾವು ಫೌಂಡೇಶನ್ ಸ್ಟೋನ್ ಹಾಕಿದ್ದೀವಿ. ನಮ್ಮ ಕರ್ನಾಟಕದಲ್ಲಿ ಈ ವರ್ಷ ಸಿದ್ದರಾಮಯ್ಯನವರು ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ರು, ಕರ್ನಾಟಕ ರಾಜ್ಯದಲ್ಲಿ ಈ ಸಲ ನಾನು ಏಳು ಆಸ್ಪತ್ರೆಯನ್ನ ಮಾಡ್ತೀನಿ ಈ ರಾಜ್ಯದಲ್ಲಿ. ಅದರಲ್ಲಿ ಖಾನಾಪುರ ಸೇರಿದೆ, ಶಿರಹಟ್ಟಿ ಸೇರಿದೆ, ಹೊಸಕೋಟೆ, ಶೃಂಗೇರಿ, ಯಳಂದೂರ್, ಈ ತರ ಇತ್ಯಾದಿ, ಆನೇಕಲ್, ಇಲ್ಲೆಲ್ಲ ಒಂದು ಒಟ್ಟು ಏಳು ಆಸ್ಪತ್ರೆ ನಾವು ತಗೊಂಡಿದ್ವಿ.
ನಾವು ಯಾವುದು ಪಕ್ಷ ಭೇದ ಭಾವ ಮಾಡಲಿಲ್ಲ. ಅಲ್ಲಿ ಕಾಂಗ್ರೆಸ್, ಬಿಜೆಪಿ, ಜನತಾದಳ ಅಂತ ನಾವು ಸಿದ್ದರಾಮಯ್ಯ ನೋಡ್ಲಿಲ್ಲ. ಕೆಲವು ಜನ ಬಂದು ಹೇಳಿದ್ರು ನಮ್ಗೆ, ಸರ್ ಅಲ್ಲಿ ಖಾನಾಪುರ್ಗೆ ಯಾಕೆ ಕೊಡ್ತೀರಾ, ಅಲ್ಲಿ ಬಿಜೆಪಿ ಎಂ ಎಲ್ ಎ ಇದ್ದಾರೆ, ನಮ್ ನಮ್ ಕ್ಷೇತ್ರಕ್ಕೆ ಕೊಡಿ ಅಂತ ಕಾಂಗ್ರೆಸ್ ಎಂ ಎಲ್ ಎಗಳು ಬಂದು ನಮ್ಗೆ ಹೇಳಿದ್ರು. ನಾವ್ ಹೇಳುದು ಅದು ಮುಖ್ಯ ಅಲ್ಲಪ್ಪ, ಎಲ್ಲ ಆರೋಗ್ಯ ಸೇವೆ ಎಲ್ರಿಗೂ ಮುಟ್ಟಬೇಕು, ಅಲ್ಲೇನು ಪಕ್ಷ ಗಿಕ್ಷ ನೋಡಬಾರ್ದು, ನಾವು ಅದನ್ನ ಚೇಂಜ್ ಮಾಡಕ್ ಹೋಗೋದಿಲ್ಲ. ಶಿರಟ್ಟಿಲೂ ಬಿಜೆಪಿ ಎಂ ಎಲ್ ಇದ್ದಾರೆ, ಅಲ್ಲಿಗೂ ಹೊಸ ತಾಲೂಕು ಆಸ್ಪತ್ರೆ. ಖಾನಾಪುರ ಬಿಜೆಪಿ ಎಂ ಎಲ್ ಇದ್ದಾರೆ, ಇಲ್ಲಿಗೂ ತಾಲೂಕು ಆಸ್ಪತ್ರೆ. ಮತ್ತು ಇನ್ನು ಉಳಿದಿರೋ ಕಡೆ ಇನ್ನು ಐದು ಕಡೆ ಅಲ್ಲಿ ನಮ್ಮ ಕಾಂಗ್ರೆಸ್ ಎಂ ಎಲ್ ಎಗಳಿದ್ದಾರೆ. ಕಾಂಗ್ರೆಸ್ ಎಂ ಎಲ್ ಎ ಇದ್ದಾರೆ ಅಂತ ನಾವು ಕೊಡ್ತಾ ಇಲ್ಲ, ಅಲ್ಲಿ ಅಲ್ಲಿಗೆ ಆಸ್ಪತ್ರೆ ಅಗತ್ಯ ಇದೆ, ಅದಕ್ಕೋಸ್ಕರ ಕೊಡ್ತಾ ಇದೀವಿ ಹೊರತು ನಮ್ಮವರಿದ್ದಾರೆ ಅಂತ ನಾವೇನು ಕೊಡ್ತಾ ಇಲ್ಲ. ಅಂಜಲಿ ಅವರು ಕೂಡ ಬಂದು ಹೇಳಿದ್ರು, ಸರ್ ನಮ್ಗೆ ಆಸ್ಪತ್ರೆ ನೀವು ತಪ್ಪಿಸ್ಬೇಡಿ, ನಾವು ಸೋತಿದ್ರು ಕೂಡ ಚಿಂತೆ ಇಲ್ಲ, ಆದ್ರೆ ನಮ್ಮ ಕ್ಷೇತ್ರಕ್ಕೆ ಆಸ್ಪತ್ರೆ ಬೇಕು ಅಂತ ಅವರು ಬಂದು ಹೇಳಿದ್ರು. ಸೊ ನಾವು ಆ ಥರ ಯೋಚನೆ ಮಾಡಕ್ ಹೋಗೋದಿಲ್ಲ. ಜನರಿಗೆ ಒಳ್ಳೆ ಸೇವೆ, ಒಂದು ಗೌರ್ಮೆಂಟ್ ಏನಕ್ಕೆ ಇರೋದು, ನಮ್ಮ ಜನರಿಗೆ ಸೇವೆ ಮಾಡೋದಕ್ಕೆ. ಪಾಲಿಟಿಕ್ಸ್ ಮಾಡೋಣ, ಎಲೆಕ್ಷನ್ ಬಂದಾಗ ಮಾಡೋಣ, ಅದು ಬೇರೆ ವಿಚಾರ. ಇವತ್ತು ಈ ಹಸೆ ಹಳೆ ಆಸ್ಪತ್ರೆಯನ್ನ ತೆಗೆದಾಕ್ತೀವಿ, ಈಗ ಅದನ್ನ ಡೆಮಾಲಿಷನ್ ಮಾಡ್ತೀವಿ. ಇನ್ನು ಒಂದು ತಿಂಗಳಲ್ಲಿ ಎಲ್ಲ ಅಡ್ಮಿನಿಸ್ಟ್ರೇಟಿವ್ ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಕರೆದಾಗಿದೆ, ವರ್ಕ್ ಆರ್ಡರ್ ಇಶ್ಯೂ ಏನ್ ಸ್ವಲ್ಪ ದಿವಸದಲ್ಲಿ ಮಾಡ್ತೀವಿ. ಅದನ್ನ ಡೆಮಾಲಿಷನ್ ಮಾಡಿ ಅಲ್ಲಿವರೆಗೂ ಅಲ್ಲಿರೋ ಸಿಬ್ಬಂದಿಯವ್ರನ್ನ ಈ ಆಸ್ಪತ್ರೆಗೆ ಶಿಫ್ಟ್ ಮಾಡಿರ್ತೀವಿ. ಆ ಕಾಮಗಾರಿ ಮುಗಿದ ನಂತರ ನಿಮ್ಗೆ ಇಲ್ಲೊಂದು ನೂರು ಬೆಡ್, ಇನ್ನೊಂದು ಅರವತ್ತು ಬೆಡ್, ನೂರ ಅರವತ್ತು ಬೆಡ್ ಆಸ್ಪತ್ರೆ ಒಟ್ಟಾರೆ ಸೇರಿ ಯೋಜನೆ ಬರ್ತಾ ಇದೆ. ಇದರಿಂದ ಖಂಡಿತವಾಗಿಯೂ, ಯಾಕಂದ್ರೆ ಇದು ಒಂದು ಎಂ ಎಲ್ ಎ ಅವರು ಕೂಡ ಹೇಳಿದ್ರು, ಇದು ಒಂದು ರಿಮೋಟ್ ಏರಿಯಾ, ಬೆಳಗಾವಿಯಿಂದಲೂ ಸ್ವಲ್ಪ ದೂರ ಇದೆ, ಜನರಿಗೆ ಪ್ರತಿ ಸಲ ಹೋಗಿ ಬರೋದಕ್ಕೆ ಕಷ್ಟ ಆಗ್ತದೆ, ಎಲ್ಲ ಫೆಸಿಲಿಟಿ ಇಲ್ಲೇ ಸಿಗ್ಬೇಕು. ಒಂದು ತಾಲೂಕು ಆಸ್ಪತ್ರೆ ಚೆನ್ನಾಗಿದ್ರೆ ಎಲ್ಲ ಎಮರ್ಜೆನ್ಸಿ ಪ್ರೊಸೀಜರ್ಸ್ಗೆ, ಆಪರೇಷನ್ಸ್ಗೆ ಎಲ್ಲವನ್ನು ಕೂಡ ಮಾಡಿಸೋದಕ್ಕೆ ಸಾಧ್ಯ ಆಗ್ತದೆ. ಅದನ್ನ ಮಾಡ್ತಕ್ಕಂಥದ್ದಕ್ಕೆ ನಾವು ಈ ಸಲ ಇದಕ್ಕೆ ಅಪ್ರೂವಲ್ ಕೊಟ್ಟಿದ್ದೇವೆ. ಈಗ ಶಂಕುಸ್ಥಾಪನೆ ಆಗಿದೆ. ಇದನ್ನ ಶೀಘ್ರಗತಿಯಲ್ಲಿ ಕೆಲಸ ಶುರು ಮಾಡಿಸಿ ಇದನ್ನ ಆದಷ್ಟು ಬೇಗ ನಾವೇ ಬಂದು ಉದ್ಘಾಟನೆ ಮಾಡುವಂತ ಕೆಲಸನೂ ಕೂಡ ಆಗ್ಬೇಕು.
कार्यक्रमच आहे मित्र आहे
ಏನ್ ಎಂ ಎಲ್ ಎ ಅವರೇ, ಅಂಜಲಿ ಅವರು, ಆಯ್ತಾ, ನಾವೇ ಬಂದು ಇದನ್ನು ಉದ್ಘಾಟನೆ ಮಾಡುವಂತ ಕೆಲಸ ಆದಷ್ಟು ಬೇಗ ಮಾಡ್ತಕ್ಕಂಥದ್ದು.
कुठला आहे?
ಈಗಾಗಲೇ ಎಂ ಎಲ್ ಅವರು ಹೇಳಿದ್ರು, ಏಳು ಆಸ್ಪತ್ರೆಯಲ್ಲಿ ಫಸ್ಟ್ ಶುರು ಮಾಡ್ತಾ ಇರೋದೇ ನಾವು ಖಾನಾಪುರ.
ते नाही केलं आता करणार आहे. किती करायचं ते?
ಇನ್ನು ಉಳಿದಿರೋದೆಲ್ಲ ಈ ಈ ತಿಂಗಳಲ್ಲಿ ಬೇರೆ ಬೇರೆ ಕಡೆ ಎಲ್ಲ ನಾವು ಪೂಜೆ ಮಾಡ ಮಾಡೋದಕ್ಕೆ ತಯಾರು ಮಾಡ್ತಾ ಇದ್ವಿ.
नाही नाही आता केलो मी केलो मी सांगा मला सांगा मग आता करतो मी लगेच.
ಸೊ ಇದು ಒಂದು ಅತ್ಯಂತ ಒಳ್ಳೆಯ ಕೆಲಸ ಅಂತ ಈ ಸಂದರ್ಭದಲ್ಲಿ ಹೇಳಿ, ಅದ್ರ ಜೊತೆಯಲ್ಲಿ ಅವರು ಕೆಲವು ಡಿಮಾಂಡ್ಸ್ ಇಟ್ಟಿದ್ದಾರೆ.
होय. केलो बघा केलो बघा.
ಇಲ್ಲಿ ನಮ್ಮ ಎಂ ಎಲ್ ಎ ಅವರು ಕೆಲವು ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ನಿರ್ಮಾಣ ಮಾಡಬೇಕು ಅಂತ ಕೇಳಿದ್ದಾರೆ. ಹೊಸ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ನಿರ್ಮಾಣ ಮಾಡಕ್ಕೆ ಹೇಳಿದ್ದಾರೆ. ಆಮೇಲೆ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಾರ್ಯಾಲಯ ನಿರ್ಮಿಸುವ ಬಗ್ಗೆ ಅಂತ ಕೇಳಿದ್ದಾರೆ. ತಾಲೂಕು ಆಫೀಸ್ ನೋಡ್ರಿ ಪವಿತ್ರ ಅವರೇ, ತಾಲೂಕು ಅವರು ಟಿ ಎಚ್ ಆಫೀಸ್ ನೋಡೋಣ, ಇದರಲ್ಲಿ ಏನಾದ್ರು ಅಡ್ಜಸ್ಟ್ ಮಾಡೋಕ್ಕಾಗುತ್ತಾ ನೋಡೋಣ, ಆಯ್ತಾ? ಅದ್ರಲ್ಲಿ ಎಷ್ಟು ಬೇಕಾಗುತ್ತೆ ಅಂತ ಒಂದು ಎಸ್ಟಿಮೇಟ್ ಮಾಡಿ. ಯಾಕಂದ್ರೆ ತಾಲೂಕಾ ಅಧಿಕಾರಿಗಳು ಕೂಡ ಒಳ್ಳೆ ಕಚೇರಿ ಇರ್ಬೇಕು ಅಲ್ವಾ? ಅವ್ರು ಕೂಡ ಅವ್ರ ಕೆಲಸ ಚೆನ್ನಾಗಿ ಮಾಡ್ಬೇಕಂದ್ರೆ ಅವ್ರ ಕಚೇರಿನೂ ಆಫೀಸು ಚೆನ್ನಾಗಿರ್ಬೇಕು. ಅದ್ರ ಬಗ್ಗೆ ಖಂಡಿತವಾಗಿ ನಾನು ಗಮನ ಕೊಡ್ತೀನಿ. ಆಮೇಲೆ ಇನ್ನೊಂದು ಉಪಕೇಂದ್ರವನ್ನ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಹೇಳಿದ್ದಾರೆ, ಅದನ್ನು ಕೂಡ ಖಂಡಿತವಾಗಿ ನಾನು ನೋಡ್ತೀನಿ. ಯಾಕಂತ ಹೇಳಿದ್ರೆ ಎಲ್ಲ ಕಡೆ ನಾವು ನಮ್ಮ ರಿಸೋರ್ಸಸ್ ಅನ್ನ, ಹಣಕಾಸಿನ ವ್ಯವಸ್ಥೆ ನೋಡಿಕೊಂಡು ತೀರ್ಮಾನ ಮಾಡಬೇಕು. ಆದ್ರೆ ಅದ್ರ ಜೊತೆಯಲ್ಲಿ ಈಗ ನಾವು ಸುಮಾರು ಬೇರೆ ಬೇರೆ ಕೆಲವು ಬೇಡಿಕೆಗಳೇನಿತ್ತು, ಒಟ್ಟಾರೆ ನಾವು ಇಲ್ಲಿ ಖಾನಾಪುರ್ಗೆ ಇದೇ ತಾಲೂಕು ಆಸ್ಪತ್ರೆಗೆ ಇನ್ನೊಂದು ಎಸ್ ಟಿ ಪಿ ಪ್ಲಾಂಟ್ ಅನ್ನು ಕೂಡ ಕೊಡ್ತಾ ಇದ್ದೀವಿ, ಸುವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್. ಅದಕ್ಕೆ ಒಂದು ಕೋಟಿ ಮೂವತ್ತೈದು ಲಕ್ಷ ಅದನ್ನು ಕೂಡ ಸ್ಯಾಂಕ್ಷನ್ ಮಾಡ್ತಾ ಇದ್ದೀವಿ. ಅಡಿಷನ್ ಆಗಿ ಈ ಒಂದು ಆಸ್ಪತ್ರೆಗೆ ಎಂ ಸಿ ಎಚ್ ಗೆ ಮತ್ತೆ ತಾಲೂಕು ಎರಡಕ್ಕೂ ಕೂಡ ಈ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅನ್ನು ಕೊಡೋದಕ್ಕೆ ಅದನ್ನು ಮಾಡಿದ್ದೀವಿ.
ಯಾವುದು ಮೇಡಮ್?
ಆಮೇಲೆ ಇನ್ನೊಂದು ನಮ್ಮ ಖಾನಾಪುರದಲ್ಲೇ ಇದೇ ತಾಲೂಕು ಆಸ್ಪತ್ರೆಯಲ್ಲಿ ಒಂದು ಪಬ್ಲಿಕ್ ಹೆಲ್ತ್ ಯೂನಿಟ್ ಅನ್ನ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಐವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ. ಅದನ್ನು ಸ್ಯಾಂಕ್ಷನ್ ಮಾಡುವ ಅದನ್ನು ಕೂಡ ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀನಿ. ಆಮೇಲೆ ನಿಮ್ಮ ಕಪೋಲಿಯಲ್ಲಿ ಕಾಪೋಲಿ ಕಾಪೋಲಿಯಲ್ಲಿ ಒಂದು ಆ, ಉಪಕೇಂದ್ರವನ್ನ ಅರವತ್ತೈದು ಲಕ್ಷ ರೂಪಾಯಿಗೆ ಅದನ್ನು ಕೂಡ ಮಾಡಿಸ್ಕೊಡ್ತಾ ಇದ್ದೀವಿ. ಅದನ್ನು ಕೂಡ ಈಗಲೇ ಘೋಷಣೆ ಮಾಡ್ತಾ ಇದ್ದೀನಿ ಒಂದು ಕಪೋಲಿಗೆ. ಮೇಡಮ್ ಅವರು ಕೂಡ ಹೇಳಿದ್ರು. ಅದೇ ರೀತಿ ಇನ್ನೊಂದು C Itagi C H C, ಇಟಗಿಯಲ್ಲಿರುವಂತಹ ಸಮುದಾಯ ಆರೋಗ್ಯ ಸಿ ಎಚ್ ಸಿಗೆ ಅಲ್ಲಿಗೊಂದು ಎಸ್ ಟಿ ಪಿ ಅನ್ನು ಕೊಡ್ತಕ್ಕಂಥದ್ದಕ್ಕೆ ಮೂವತ್ತೈದು ಲಕ್ಷ ರೂಪಾಯಿ ಕೊಡ್ತಾ ಅದಕ್ಕೂ ಕೂಡ ಕೊಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ. ಆಮೇಲೆ ನಂದಗಡ್ ಸಿ ಎಚ್ ಸಿಗೆ ನಂದಗಡ್ ಸಿ ಎಚ್ ಸಿಗೆ ಅದು ಏನೇನು ರಿಪೇರಿ ಇಂಪ್ರೂವ್ಮೆಂಟ್ಗೆ ಐವತ್ತೇಳುವರೆ ಲಕ್ಷ ರೂಪಾಯಿಯನ್ನ ಅದನ್ನು ಕೂಡ ನಾವು ಅಪ್ರೂವಲ್ ನಾವು ಕೊಟ್ಟಿದ್ದೇವೆ. ಆಮೇಲೆ ಪರಿಶ್ವಾದ್ ಪಿ ಎಚ್ ಸಿಗೆ ಪಾರ್ಶ್ವದ ಅದರ ಇಂಪ್ರೂವ್ಮೆಂಟ್ಗೆ ಹದಿನಾರೂವರೆ ಲಕ್ಷ, ಕಕ್ಕೇರಿ ಪಿ ಎಚ್ ಸಿಗೆ ಮೂವತ್ತ್ನಾಲ್ಕೂವರೆ ಲಕ್ಷ, ಆಮೇಲೆ ಬಿಡಿ ಬೀದಿ ಬಿಡಿ ಬಿಡಿ ಪಿ ಎಚ್ ಸಿಗೆ ಹದಿನೇಳುವರೆ ಲಕ್ಷ, ಆಮೇಲೆ ಖಾನಾಪುರಿನ ಇದಕ್ಕೆ ಇಲ್ಲಿರುವಂಥ ಎಂ ಸಿ ಎಚ್ಗೆನೆ ಇನ್ನೊಂದು ಸಣ್ಣ ರಿಪೇರಿ ಏನಂದ್ರೆ ಅದಕ್ಕೂ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಅಂದ್ರೆ ಒಟ್ಟಾರೆ ಟೋಟಲ್ ಮೂರುವರೆ ಕೋಟಿ ರೂಪಾಯಿ ಈ ಎಲ್ಲ ಬೇರೆ ಬೇರೆ ಕಾಮಗಾರಿಗಳು ಕೂಡ ಅಪ್ರೂವಲ್ ಅನ್ನು ಕೊಡ್ತಾ ಇದ್ದೀವಿ, ಆಯ್ತಾ? ಸೊ ಇಷ್ಟು ನಮ್ಮ ಎಮ್ ಎಲ್ ಎ ಅವರು ಕೂಡ ಹೇಳ್ತಾ ಇದ್ದೀನಿ, ನಿಮ್ಮ ಅಂಜಲಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಅಧಿಕಾರಿಗಳು ಕೂಡ ಹೇಳ್ತಾ ಇದ್ದೀನಿ. ಸೊ ಅಂದ್ರೆ ನೀವೇ ನಮ್ಗೆ ಕೇಳಿರ್ಲಿಲ್ಲ, ಆದ್ರೂ ಕೂಡ ನಾವು ಕೊಡ್ತಾ ಇದ್ದೀವಿ. ಯಾಕೆಂದ್ರೆ ನಮ್ಮ ಉದ್ದೇಶ ಏನು ಗೊತ್ತಾ? ಕೇವಲ ಇದು ಒಂದೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ನಮ್ಮ ಫೆಸಿಲಿಟೀಸ್ ಇದೆ, ಹೊಸ ಕಟ್ಟೋದು ಕಟ್ಟೋಣ, ಆದ್ರೆ ಹಳೇ ಬಿಲ್ಡಿಂಗ್ಗಳೇನಿದೆ, ಹಳೇ ಫೆಸಿಲಿಟಿಗಳೇನಿದೆ ಅದು ಕೂಡ ಇಂಪ್ರೂವ್ ಆಗ್ಬೇಕು. ಸುಮ್ಮನೆ ಹೊಸದನ್ನ ಕಟ್ಟಿಬಿಟ್ಟು ನಾವು ಹಳೇದನ್ನೆಲ್ಲ ಹಂಗೆ ಬಿಟ್ಬಿಟ್ರೆ ಅದು ಆಗ್ಬಾರ್ದು ಅಂತ ಹೇಳಿ ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ, ತಾಲೂಕಾ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ ಎಲ್ಲವನ್ನು ಕೂಡ ಅದಕ್ಕೆ ಏನೇನೋ ಇಂಪ್ರೂವ್ ಮಾಡೋದಕ್ಕೆ ಮೇಲ್ದರ್ಜೆಗೆ ಏರ್ಸ್ ಏರ್ಸುವಂತ ಕೆಲಸ, ರಿಪೇರಿ ಮಾಡುವಂತ ಕೆಲಸ, ಎಸ್ ಟಿ ಪಿ ಕೊಡುವಂಥದ್ದು, ಫೈರ್ ಸೇಫ್ಟಿ ಕೊಡುವಂಥದ್ದು, ಮಾರ್ಚರಿ ಕೊಡುವಂಥದ್ದು, ಈ ತರ ಎಲ್ಲ ಫೆಸಿಲಿಟೀಸ್ ಅನ್ನ ನಾವು ಇರುವಂತ ಫೆಸಿಲಿಟೀಸ್ ಅನ್ನ ಪೂರ್ತಿಯಾಗಿ ಚೆನ್ನಾಗಿ ಬಳಕೆ ಆಗೋದಕ್ಕೆ ಮಾಡೋದಕ್ಕೆ ಹೊರಟಿದ್ದೇವೆ. ಅದನ್ನು ಅದರಲ್ಲಿ ಈ ಖಾನಾಪುರ ತಾಲೂಕು ಕೂಡ ನಾವು ತಗೊಂಡಿದ್ದೀವಿ. ಸೊ ಇವತ್ತು ಈ ಕೆಲಸಗಳನ್ನ ನಾವು ತಗೊಂಡು ಖಂಡಿತವಾಗಿಯೂ ಇದು ನಮ್ಮ ಆರೋಗ್ಯ ಸೇವೆಗೆ ಅನುಕೂಲ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಉದ್ದೇಶ, ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ ಇವತ್ತು ರಾಜ್ಯದಲ್ಲಿ ಮಹಿಳೆಯರನ್ನ ಮೇಲ್ ತರಬೇಕು ಅಂತಾನೆ ನಮ್ಮ ಉದ್ದೇಶ. ಅದಕ್ಕೇನೆ ಮಹಿಳೆಯರಿಗೆ ಅಂದ್ರೆ ವಿಶೇಷ ಕಾರ್ಯಕ್ರಮಗಳು. ಇವತ್ತು ಬಸ್ಸಲ್ಲಿ ಫ್ರೀಯಾಗಿ ಓಡಾಡೋದಕ್ಕೆ ಮಹಿಳೆಯರಿಗೆ ಕೊಟ್ಟಿರುವಂಥದ್ದು ಯಾಕೆ ಅಂತ ಹೇಳಿದ್ರೆ, ಮಹಿಳೆಯರು ಹೊರಗೆ ಬರಬೇಕು, ಕೆಲಸ ಮಾಡಬೇಕು, ದುಡಿಮೆ ಮಾಡಬೇಕು, ಎಷ್ಟು ಪ್ರೋತ್ಸಾಹ ಕೊಡುವಂತ ಕೆಲಸ. ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಕೊಡುವಂಥದ್ದು ಅದೇ ದೊಡ್ಡ ಅಮೌಂಟ್ ಅಂತ ನಾನು ಹೇಳೋದಿಲ್ಲ. ಆದ್ರೆ ಎಲ್ಲೊಂದ್ ಕಡೆ ಆ ಮಹಿಳೆ ಅವನ ಕುಟುಂಬಕ್ಕೆ ಒಂದು ಅವ್ರಿಗೊಂದು ಗೌರವ, ಒಂದು ಶಕ್ತಿ. ಅದು ಏನೇ ಕಷ್ಟ ಇದ್ರೂ ಕೂಡ ನಮ್ಮ ಜೀವನ ಎದುರಿಸಕ್ಕೆ ನಮ್ಮ ಕೈಲಿ ಆಗ್ತದೆ. ಆ ಹಣ ಉಪಯೋಗಿಸ್ಕೊಂಡು ಬೇರೆದಕ್ಕೆಲ್ಲ ನಾವು ಉಪಯೋಗ ಮಾಡ್ಕೋಬಹುದು. ಸೊ ಈ ರೀತಿಯಾಗಿ ಮಹಿಳೆಯರ ಸಬಲೀಕರಣ ಬಹಳ ಮುಖ್ಯ. ಅದು ಒಂದು ಅತ್ಯಂತ ಸಂತೋಷದ ದಿನ. ಯಾಕೆ ಅಂತ ಹೇಳಿದ್ರೆ, ಆರೋಗ್ಯ ವ್ಯವಸ್ಥೆಯಲ್ಲಿ ಬಹಳ ಹೆಚ್ಚು ನಾವು ಗಮನ ಕೊಡಬೇಕಾಗಿರುವಂಥದ್ದು ನಮ್ಮ ತಾಯಿಯ ಮತ್ತು ಮಕ್ಕಳ ಆರೋಗ್ಯದ ಬಗ್ಗೆ. ತಾಯಿ ಮತ್ತು ಮಗು ಆರೋಗ್ಯ ಚೆನ್ನಾಗಿದ್ರೆ ನಮ್ಮ ಸಮಾಜದ ಆರೋಗ್ಯ ಸ್ಥಿತಿ ಚೆನ್ನಾಗಿರ್ತದೆ ಅಂತ ನಾವು ಹೇಳ್ಬೋದು. ಅದು ಬಹಳ ಮುಖ್ಯ ನಮ್ಗೆ. ಯಾಕೆಂತ ಹೇಳಿದ್ರೆ, ಒಬ್ಬ ಮನುಷ್ಯನ ಆರೋಗ್ಯ ಅದು ಪ್ರಾರಂಭದಲ್ಲಿ ಸರಿ ಇಲ್ಲದೆ ಹೋದ್ರೆ ಅದು ಜೀವನ ಪರ್ಯಂತ ತೊಂದರೆ ಆಗ್ತದೆ. ಇಲ್ಲಿ ಅಂಜಲಿ ನಿಂಬಾಳ್ಕರ್ ಅವರು ಕೂಡ ಗೈನಕಾಲಜಿಸ್ಟ್ ಆಗಿದ್ದಾರೆ, ಅವರು ಕೂಡ ಮಾಹಿತಿ ಇರ್ತದೆ. ಒಂದು ಮಗು ತಾಯಿಯ ಹೊಟ್ಟೆಯಲ್ಲಿದ್ದಾಗ ಅಲ್ಲಿಂದಲೇ ಆ ಮಗುವಿನ ಆರೋಗ್ಯದ ಒಂದು ಪರಿಸ್ಥಿತಿ ಬಗ್ಗೆ ನಾವು ಗಮನ ಕೊಡಬೇಕಾಗ್ತದೆ. ಆ ತಾಯಿಯ ಹೊಟ್ಟೆಯಲ್ಲಿ ಮಗು, ಆ ಶಿಶು ಏನಿದೆ, ಆ ಭ್ರೂಣ, ಅದು ಆರೋಗ್ಯಕರವಾಗಿರ್ಬೇಕು ಅಂತ ಹೇಳಿದ್ರೆ ತಾಯಿ ಆರೋಗ್ಯ ಮೊದಲು ಚೆನ್ನಾಗಿರ್ಬೇಕು. ತಾಯಿ ಆರೋಗ್ಯ ಚೆನ್ನಾಗಿದ್ರೆ ಆ ಹೊಟ್ಟೆಯಲ್ಲಿರುವಂತ ಮಗುವಿನ ಅದಕ್ಕೆ ಬೇಕಾಗಿರುವಂತ ಪೌಷ್ಟಿಕಾಂಶ ಸಿಗ್ತದೆ, ಹೊಟ್ಟೆಯಲ್ಲಿ ಆ ಮಗುವಿಗೆ ಆರೋಗ್ಯ ಚೆನ್ನಾಗಿರ್ತದೆ. ಆಮೇಲೆ ಜನ್ಮ ತಾಳಿದಾಗ, ಹೆರಿಗೆ ಆದಾಗ ಆ ಏನು ಮೊದಲು ಎರಡು ವರ್ಷ ಇರ್ತದೆ, ಆ ಮೊದಲು ಎರಡು ವರ್ಷ ಹೇಗೆ ನಾವು ಆ ಮಗುವನ್ನ ಪೋಷಿಸ್ತೇವೆ, ನೋಡ್ಕೊಳ್ತೇವೆ, ಅದು ಕೂಡ ಬಹಳ ಮುಖ್ಯ. ಆ ಫೌಂಡೇಶನ್ ಏನಿದೆ ಆ ಚಿಕ್ಕ ವಯಸ್ಸಿನಲ್ಲಿ ಅದೇನ್ ಸಿಗ್ತದೆ ಅದು ಇಡೀ ಜೀವಮಾನ ಆ ಮಗುವಿಗೆ ರಕ್ಷಣೆ ಕೊಡ್ತದೆ. ಅಂದ್ರೆ ನಾವು ಹೇಳ್ತೀವಿ ಅನೇಕ ಮಕ್ಕಳು ಚೆನ್ನಾಗಿ ಬೆಳೆಯೋದಿಲ್ಲ ಅಂತ. ಅಂದ್ರೆ ಆ ಫೌಂಡೇಶನ್ ಅಲ್ಲಿ ಅವ್ರಿಗೆ ಸರಿಯಾದಂತ ನ್ಯೂಟ್ರಿಷನ್ ಸಿಗದೆ ಹೋದ್ರೆ, ಅವಾಗ ಅವರ ಗ್ರೋತ್ ಆಗೋದಿಲ್ಲ. ಚೆನ್ನಾಗಿ ನ್ಯೂಟ್ರಿಷನ್ ಸಿಕ್ಕಿದ್ರೆ ಚೆನ್ನಾಗಿ ಮಗು ಬೆಳೀತದೆ. ಮೊದಲು ಎರಡು ಮೂರು ವರ್ಷ ಬಹಳ ಮುಖ್ಯ. ಅದೇ ರೀತಿ ಅದರ ಬ್ರೈನ್ ಏನಿದೆ, ಮೆದುಳು, ಆ ಬ್ರೈನ್ ಹೆಡ್, ಬ್ರೈನ್ ಗ್ರೋತ್ ಏನಿದೆ ಅದು ಕೂಡ ಆಗ್ಬೇಕಾದ್ರೆ ಆ ಚಿಕ್ಕ ವಯಸ್ಸಿನಲ್ಲಿ ಆ ನ್ಯೂಟ್ರಿಷನ್ ಬಹಳ ಮುಖ್ಯ. ಸೊ ನ್ಯೂಟ್ರಿಷನ್ ಎಲ್ಲಿ ಕನೆಕ್ಟ್ ಆಗುತ್ತೆ ಅಂದ್ರೆ ತಾಯಿಯ ಮತ್ತು ಮಗುವಿನ, ತಾಯಿಯ ಆರೋಗ್ಯ ಚೆನ್ನಾಗಿದ್ರೆ ಮಗು ಆರೋಗ್ಯ ಚೆನ್ನಾಗಿರುತ್ತೆ. ಸರಿಯಾದ ನ್ಯೂಟ್ರಿಷನ್ ಕೊಟ್ಟು ನಾವು ಸರಿಯಾಗಿ ಅದನ್ನ ಹೆರಿಗೆ ಆಗುವಂತ ವ್ಯವಸ್ಥೆಗಳು ಮಾಡಿಕೊಟ್ರೆ ಅವಾಗ ಅದು ಇಡೀ ಜೀವಮಾನ ಮಗು ಚೆನ್ನಾಗಿರ್ತದೆ, ಫೌಂಡೇಶನ್ ಚೆನ್ನಾಗಿರ್ತದೆ. ಮೆಂಟಲ್ ಮತ್ತು ಫಿಸಿಕಲ್, ಮೆಂಟಲ್ ಗ್ರೋತ್ ಚೆನ್ನಾಗಾಗ್ತದೆ, ಫಿಸಿಕಲ್ ಗ್ರೋತ್ ಚೆನ್ನಾಗಾಗ್ತದೆ, ದೈಹಿಕ ಮತ್ತು ಮಾನಸಿಕ. ಸೊ ಈ ಫೌಂಡೇಶನ್ ಕೊಡುವಂಥದ್ದೇ ಬಹಳ ಮುಖ್ಯ. ಆದ್ರಿಂದಲೇ ನಾವು ಅದಕ್ಕೆ ಪ್ರತ್ಯೇಕವಾಗಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅಂತ ನಾವು ಇಡೋದು. ಇದರ ಜನರಲ್ ಆಸ್ಪತ್ರೆ ನಾವು ಮಾಡ್ಬೋದಾಗಿತ್ತು, ಯಾಕೆ ತಾಯಿ ಮತ್ತು ಮಗು ಆಸ್ಪತ್ರೆ ಮಾಡ್ತೀವಿ? ಯಾಕಂದ್ರೆ ನಾವು ಅದ್ರ ಬಗ್ಗೆ ಹೆಚ್ಚು ಒತ್ತು ಕೊಡಬೇಕು. ಈಗ ಅಂಗನವಾಡಿ ಕಾರ್ಯಕರ್ತರು ನಾವು ಮಾಡ್ತೀವಿ, ಆ ತಾಯಿಯ ಪೋಷಣೆ ಮಾಡ್ತೀವಿ, ಮಗುವಿನ ಪೋಷಣೆ ಮಾಡ್ತೀವಿ. ಶಾಲೆಗೆ ಹೋದಾಗ ಮಕ್ಕಳಿಗೆ ನಾವು ಅವ್ರಿಗೆ ಆಹಾರ ಕೊಡಬೇಕು, ಮಧ್ಯಾಹ್ನ ಬಿಸಿ ಊಟ ಕೊಡಬೇಕು, ಮೊಟ್ಟೆ ಕೊಡಬೇಕು. ಇದೆಲ್ಲ ಯಾಕೆ ಕೊಡ್ತೀವಿ? ಯಾಕಂದ್ರೆ ಆ ಯಂಗ್ ಏಜ್ ನಲ್ಲಿ ಚೆನ್ನಾಗಿ ನೋಡ್ಕೋಬೇಕು ಅಂತ. ಅವಾಗ ಪ್ರತಿಯೊಬ್ಬ ವ್ಯಕ್ತಿ ಪೂರ್ತಿಯಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಅವ್ನಿಗೆ ಎಜುಕೇಶನ್ ಇಂಪ್ರೂವ್ ಆಗ್ತದೆ. ಯಾಕಂದ್ರೆ ಮೆಂಟಲ್, ಮಾನಸಿಕ, ಫಿಸಿಕಲ್ ಮತ್ತು ದೈಹಿಕ ಎರಡು ಗ್ರೋತ್ ಆದ್ರೆ ಅವ್ರ ಎಜುಕೇಶನ್ ಚೆನ್ನಾಗಿರ್ತದೆ, ಅವನು ಪೂರ್ತಿಯಾದಂಥ ಜೀವನ ನಡೆಸೋದಕ್ಕೆ ಅವನಿಗೆ ಶಕ್ತಿ ಸಿಗ್ತದೆ ಮತ್ತು ಅವನು ಅವನ ಪೂರ್ತಿ ಕೆಪಾಸಿಟಿ ಏನಿದೆ ಅದನ್ನ ಮುಟ್ಟೋದಕ್ಕೆ ಸಾಧ್ಯ ಆಗ್ತದೆ.
आमच्या चॅनलवर आपण पहिल्यांदाच असाल तर खानापूर तालुक्यातील तथा परिसरातील महत्त्वाच्या घडामोडी व महत्त्वाच्या बातम्या ऐकण्यासाठी व पाहण्यासाठी आमच्या चॅनलला लाईक करा, शेअर करा अँड सबस्क्राईब करा.